ನವೀನ ಹೋಗೋ ಇಳ್ಕು, ಅಣ್ಣನೆಯ ತೊಟ್ಲು ಹೊತ್ಕೊಬತ್ತದೆ. ನೀನು ಹಂಗೆ ನೋಡ್ತಾ ನಿಂತಿದ್ಯಲ್ಲ, ಅದು ಅಲ್ದನೆ ಬ್ಯಾಗ್ ತರಬೇಕು ತಾನೆ ನೀನು? ಅದೇ ಕಲ್ಲೆ ಬಿಟ್ಬಿಟ್ಟು ಬಂದಿದ್ದೀ, ಅದಕ್ಕೆ ಎತ್ಕೊಬತ್ತದೆ. ಇಲ್ಲ ಮಗಿನ ಹಿಡ್ಕೊ, ನಾನು ಇಳ್ತೀನಿ.
ಏ ಇಲ್ಲ, ನಾನೇ ಇಳಿಸ್ತೀನಿ ಅಂದೆ. ಅದಕ್ಕೆ ಇಲ್ಲ, ತೊಟ್ಲ ನಾವೇ ತರಬೇಕು, ಸೋದ್ರ ಮಾವನೇ ತರಬೇಕು ಅಂದ್ಬಿಟ್ಟು ಹಂಗೆ ಹೊತ್ಕೊ ಬರ್ತದೆ.
ಅಲ್ಲ, ಮರದ್ದು ಒಸಿ ತೂಕ ಇದ್ದದ ಸರಿ, ಅದ್ರದ್ದು ಕಾಲೆಲ್ಲ ಎಲ್ಲಿ ಮಡಗಿದದು?
ಇದ್ರ ಕಾಲುವೆ ಅಲ್ಲೇ ಅದೇ, ಜೋಡಿಸ್ಕೋಬೇಕು ಅಷ್ಟೇ.
ಸರಿ, ಹಾಲಿದ್ದದ, ಹಾಲಿನ ತಗೋಬೇಕು. ಅಣ್ಣವ್ರಿಗೆ ಈಗ ಟೀ ಮಾಡ್ಕೊಡಕೈತದೆ. ಇಲ್ಲಾಂದ್ರೆ ನಿಂಬೆ ಗಿಂಬೆ ತಗೋಬ. ಏನು ಸಿಕ್ನಿಲ್ಲ ಅಂದರೆ ಅಂಗಡಿಲಿ ಜ್ಯೂಸ್ ಬಾಟ್ಲಿನ ತಗೋಬ 1 ಲೀಟ್ರೆ. ಆಮೇಲೆ ಬಾಳೆಹಣ್ಣು ಬಿಸ್ಕೆಟ್ ತಗೋಬ, ಏನು ಮಾಡ್ಕೊಡಕೈತದೆ.
ಸರಿ ತಾಳು, ಈಗ ಬಂದೀವಿ. ತಾಳು.
ಅಲ್ಲ, ಅತ್ತೆ ಎಲ್ಲಿಗೋಯ್ತು? ಇಳಿದ್ಬಿಟ್ಟು ಬರ್ತೀನಿ ತಾಳು ಅಂತ ತಗೋಯ್ತಲ್ಲ. ಅಲ್ಲ, ಮನೆಗೆ ತುಂಬಿಸ್ಕೊಳ್ಳೋದು ಕಂಡೀವಿ. ಅತ್ತೆ ನೋಡಿದ್ರೆ ಹಂಗೋಯ್ತಲ್ಲ ಪಾಪ. ನಮ್ಮ ಆಲತ್ಗೆ ಒಂದು ಬರ್ತದೆ, ಒಂದು ಬರೋಕಿಲ್ಲ. ನಮ್ಮ ಆಲತ್ಗೆ ಹೆಂಗೋ ಆರತಿ ಮಾಡ್ಕೊಂಡು ಒಳಗಡೆ ಕರ್ಕತು. ಏ, ನಿಮ್ಮ ಅವ್ವ ಹಿಂಗೆ ಆಗ್ಬಿಟ್ರೆ ಅದೇ ಇಲ್ಲ.
ಏ ಸುಮ್ಮನಿರು ಪಾರತಿ, ಏನು ಮಾತಾಡಕ್ಕೆ ಹೋಗ್ಬೇಡ. ನಮ್ಮವ್ವ ಬೇಕು ಒಂಥರ ಅವಳೆ, ಏನು ಮಾತಾಡಕ್ಕೆ ಹೋಗ್ಬಿಡಿರು. ಆಮೇಲೆ ಸೊಸೆ ಬಂದ ತಕ್ಷಣ ಆಳೆಯ ಜಗಳ ತಗ್ಲು ಕಾ ತಗ್ಲು ಅಂತಾಳೆ. ಸುಮ್ಮನೆ ಯಾಕೆ? ಒಂದು ಸ್ವಲ್ಪ ದಿವಸ ಹೋಗಂಟ ಸುಮ್ಮನಿರು, ಆಮೇಲೆ ನಾನು ಹೇಳ್ತೀನಿ ಅಂತ ಅವನಿಗೆ.
ಸರಿ ಕಣ್ ತಕೋ, ಸರಿ ತಕೋ, ಮಗಿನ ಹಿಡ್ಕೊ. ಇವ್ ನೋಡ್ರೆ ಆಗ್ಲಿಂದ ಮಿಣಿ ಮಿಣಿ ಅಂತ ಕಂಡ್ಬಿಟ್ಕೊ ಕೂತವನೆ. ಅಣ್ಣ ಸಾಕು ಇಳ್ಕೊ. ಅಲ್ಲ, ಓಸಿ ತೂಕ ಇರ್ತದೆ, ಅದನ್ನ ಓದ್ಕೊಂಡಿದ್ಯಲ್ಲ. ಆಗ್ಲೇ ನವೀನ ಕೈಲಿ ಇಳ್ಕಿಸ್ಕೊಳಕೈತಿಲ್ವಾ? ಅಯ್ಯೋ ಇರು ಪಾರತಿ, ಅವ್ವ ಅಮ್ಮ ಹೇಳ್ಬಿಟ್ಟಾರೆ, ನೀನೇ ಓದ್ಕೋಬೇಕು, ನೀನೇ ಓದ್ಕೊಂಡು ಹಿಡ್ಬೇಕು, ಆಮೇಲೆ ತೊಟ್ಲುನ ಸೋದ್ರ ಮಗನೇ ತಕೋಬೇಕು ಅಂತ. ಅದಕ್ಕೆ ಯಾಕತೆ? ಅದಕ್ಕೆ ಸುಮ್ಮನೆ ನೀವೇನ್ ಮಾಡಕ್ ಬ್ಯಾಗ್ ತಂದ್ರಿ? ನಾನು ಎತ್ಕೊಬತ್ತಿಲ್ವಾ? ಅಯ್ಯೋ ತಿಕ್ಕಿಲ್ಲ ಬುದು ಪಾರತಿ, ಅದಕ್ಕೇನಂತೆ, ಏನು ಆಯ್ಕಿಲ್ಲ ಕತೆ.
ಏ ಸರಿ ಕತೆ ಬಾಬಾ, ಇಳಿಸ್ತಾನ.
ಏನ್ ಜಾಸ್ತಿ ತೂಕ ಇಲ್ಲ ಬಿಡಿ, ನಾನು ಇಳ್ತೀನಂತೆ. ಎಲ್ಲಿ ಮಡ್ಬಿಡಣ ಇದನ್ನ? ಕುಳ್ಳಣ ಸೈಡಲ್ಲಿ ಮಡ್ಬಿಟ್ಟಿಯಾ? ಎತ್ತ ಮಡ್ಬೇಕು ಅಂತ ಹೇಳು, ಅಲ್ಲೇ ಮಡ್ಬಿಡ್ತೀನಿ. ಸರಿ ಮತ್ತ. ಮಾಲತ್ಕೆ ಬನ್ನಿ. ಅದೇ ಯಾಕಂಗ್ ಬ್ಯಾಗ್ ಇಟ್ಕೊ ಕೂತಿದ್ರಿ?
ಅಯ್ಯೋ ಇದ್ದಾಗ ಮಡ್ಗಿ, ಸುಮ್ಮನೆ ನಿಮ್ಮ ಕೈಲಿ ಹಿಡಿಸ್ದಂಗಾಯ್ತು.
ಅಯ್ಯೋ ತಿಕ್ಕಿಲ್ಲ ಬುದಿ, ಅದೇನ್ ಬಾರಿ ತೂಕ ಇಲ್ಲ ಕತೆ. ಸೊ ಇಟ್ಕೊಂಡಿನಿ. ಅದೇ ಏನದ್ಕೆ ಅದೇ ಕಣ್ ಪದ್ಧತಿ ತೊತ್ತಿಲ್ಲಮ್ಮ ಬಂದಿತ್ತಲ್ಲ, ಎಲ್ಲೈತು? ಏ ಗೊತ್ತಿಲ್ಲ ಕಣದ್ಕೆ. ಇರ್ತಾನೆ ಬತ್ತೀನಿ ತಾಳು ಅಂತ ಹೋದ್ರು, ಅದು ಎಲ್ಲಿಗೆ ಹೋದ್ರು? ಆರತಿ ಮಾಡ್ಕೊಂಡು ಒಳಗಡೆ ಕರ್ಕತಾನೆ ಅಂತ ನೋಡ್ದು ಬರ್ನೇ ಇಲ್ವಲ್ಲ, ನೀವೇ ಮಾಡ್ಕೊಂಡು ಕರ್ಕೊಂಡ್ರಲ್ಲ, ಸಿಕ್ಕಿಲ್ಲ ಕತೆ. ಬನ್ನಿ ಟೀ ಮಾಡ್ತೀನಿ ಬನ್ನಿ. ಏ ಬ್ಯಾದಕ ತುಂಬಿದು. ಅಲ್ಲಲ್ಲಿ ಏನು ಕೆಲ್ಸನ ಮದ್ದಿಲ್ಲ, ಏನು ಮದ್ದಿಲ್ಲ, ನೀನೇ ಕೆಲಸ ಮದಿಯಾ ಬ್ಯಾದಕತ್ತಿದ್ದು. ಏ ಸುಮ್ ಬನ್ನಿ, ಕೂತ್ಕೊಳ್ಳಿ ಬನ್ನಿ. ಸರಿ, ಬ್ಯಾಗಲ್ಲೇ ಮಾಡ್ಬಿಟ್ಟು.
ಪಾರತಿ, ಮಗಿನ ಅಲ್ಲಿ ಚಾಪೆ ಹಾಸ್ಬಿಟ್ಟು ಉಳ್ಳಾಕು. ಇಲ್ಲ ಏನಾರು ಒಂದು ಸಣ್ಣದು ಬೆಡ್ಶೀಟ್ ಹಾಸ್ಬಿಟ್ಟು ಅಲ್ಲೇ ಉಳ್ಳಾಕು.
ತಾಳ ನವೀನ ಮತ್ತೆ. ನವೀನ, ಮಗಿನ ಇಲ್ಲೇ ಉಳ್ಳಾಕನ, ಅತ್ತಿಗೆ ತಗೊಂಡೋದ್ರೆ ತೆವ್ಕ ತೆವ್ಕೊಂಡು.
ಏ, ಇಲ್ಲೇ ಇರ್ತೀವಲ್ಲ, ನೋಡ್ಕೊತೀವಲ್ಲ, ಇಲ್ಲೇ ಉಳ್ಳಾಕು, ಇಲ್ಲೇ ನೋಡ್ಕೊಳಕತ್ತದೆ.
ಹ್ಞೂ ಸರಿ ಕತ್ ಬಿಡು. ಅದಕ್ಕೆ ಬನ್ನಿ ಇಲ್ಲಿ ನೀವು. ಆ ಬ್ಯಾಗಲ್ಲಿ ಬಿಸಾಕ್ಬಿಟ್ಟು ಬನ್ನಿ ಇಲ್ಲಿ ನೀವು. ಏ ನೀವು ಕೆಲಸ ಮಾಡೋಣ ನಂಗೆ ಇಷ್ಟ ಆಯ್ತಿಲ್ಲ ಕಣಪ್ಪ. ಬನ್ನಿ ಕೂತ್ಕೊಳ್ಳಿ ಬನ್ನಿ. ಟೀ ಮಾಡ್ಕೊಡೋಣ, ಕಾಫಿ ಮಾಡಿಕೊಡೋಣ, ಏನು ಮಾಡ್ಕೊಡೋಣ? ಏನು ಬೇಡ ತುಂಬ್ನಿದು ಪದ್ಧತಿ. ಏನಿಲ್ವ ಕುಲ್ಲಗಂತ ಹೋಗ್ಬಿಟ್ಟು ಆಪತ್ತು ಜಲ್ದಿ ಬಂದಿರ್ಬೇಕು, ಅಲ್ಲಿ ಕಲ್ತಾವೆ ಅತ್ತಗಿತ್ತ ಎಲ್ಲ ಮೇಯ್ತ್ಬೇಕು, ದನ ಕದಗಳೆಲ್ಲ ಮೇಯ್ತ್ಬೇಕು. ಇವತ್ತು ಹೋಗಿಲ್ಲ ಅಂದ್ಬಿಟ್ಟು ತುಮ್ನಿದು ಇನ್ನೊಂದಿತ್ತ ಬರ್ತೀವಿ ಕತೆ. ಓ ಚೆನ್ನಾಗದೆ, ಇಲ್ಲಿ ಗಂಟ ಬಂದ್ಬಿಟ್ಟು ನೀವು ಏನು ಹಂಗೆ ಓದಿರಾ? ಪಾರತಿ, ಇನ್ನೇನು ಪಾರತಿ, ಓದ್ತಾ ಇರ್ತದೆ ನಾವು ಹೊರಡದ. ಅಣ್ಣ ಏನ್ ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ಅಂತ ತಕೋ. ಅದಕ್ಕೆ ನೋಡಿದ್ರೆ ಹೋಯ್ತೀನಿ ಅಂತ ಕೂತದೆ, ನೀನು ನೋಡ್ರು ಹಂಗೆ ಅಂತ ಎಲ್ಲಿಗೆ ಹೋದಿರಿ? ಹೋಗೋದು ಬೇಡ, ಏನು ಬೇಡ, ಇವತ್ತಿಲ್ಲ ಉಳ್ಕೊಳ್ಳಿ ನೀವು. ನೀವು ಓದಿದ್ರೆ ಮಾತ್ರ ನಾ ಸುಮ್ಮನೆ ಐಕಿಲ್ಲ. ಆಮೇಲೆ ಎಲ್ಲಿಗಣ ಓದಿರಿ ನೀವು? ಏ, ಇರು ಪಾರತಿ, ಯಾವತ್ತಾರು ಬರ್ತೀವಿ. ಏ ಸುಮ್ಮನಿರು, ಅಲ್ಲಿ ಕೆಲಸ ಇಲ್ಲವೇ, ಇನ್ನೊಂದು ದಿವಸ ಬರ್ತೀನಿ, ಹುಷಾರು.
ಏ, ಎಲ್ಲಿಗೆ ಹೋದ್ರಿ ಬಾಬಾ ನೀವು?
ಇರು ನವೀನ, ಇನ್ನೊಂದು ದಿವಸ ಯಾವತ್ತಾರು ಬರ್ತೀನಂತೆ. ನಿನಗೆ ಗೊತ್ತಲ್ಲ ಅಲ್ಲಿ ಕತೆಗಳು, ಹುಷಾರಾಗಿ ನೋಡ್ಕೊ ಮಗಿನುವೆ ಪಾರತಿನುವೆ.
ನೋಡ್ಕೊಳ್ಳೋದ ಮೇಲೆ ಇರ್ತದೆ, ನೀವು ಮೊದಲು ಕೂತ್ಕೊಳ್ಳಿ ಈಗ. ಅಲ್ಲ, ಟೀ ಕುಡ್ದಿಲ್ಲ, ಏನು ಕುಡ್ದಿಲ್ಲ, ನಾನು ಹಾಲು ತಗೊಬತ್ತೀನಿ, ಸುಮ್ಮನಿರಿ ನೀವು, ಕೂತಿರಿ ನೀವು.
ಹೋಯ್ತೀನಿ ಅಂದ್ರೆ ಕೇಳ್ತಾ ಇಲ್ವಲ್ಲ ನೀವು? ಅಣ್ಣ, ಎಲ್ಲಿಗೆ ಹೋದಿ ನೀನು? ನೀನು ಹೋಯ್ತೀನಿ ಅಂತ ನಿಂತ್ಕೊಂಡ್ರೆ ಅದಕ್ಕೇನು ಬರ್ತೀನಿ ಅಂತ ನಿಂತ್ಕೊತದೆ. ಸುಮ್ ಕೂತ್ಕೊಬಿಡೋಣ ನೀನು. ಸರಿ ಕತೆ, ಮಗಿನಲ್ಲಿ ಉಳ್ಳಾಕಿದಿರಲ್ಲ, ಏ ತಲೆ ಕೆಡ್ಸ್ಕೊಬೇಡ ಬಿಡೋಣ, ಇಲ್ಲೇ ಅವನಲ್ಲ, ನಾವಿಲ್ಲೇ ಕೂತೀವಲ್ಲ, ನೋಡ್ಕೊತೀವಂತೆ. ಸರಿ ಕತೆ, ಹುಷಾರು ಮಗ. ನಿಮ್ ಚಿಕ್ಕತೆ ಚಿಕ್ಕತೆ ಮಗಳೇ ಬರೋದು ಯಾವಾಗ? ನೀನೊಬ್ಳೇ ಇರ್ಬೇಕು ಅನ್ನೋದೇ ಈಗ.
ಏ ಇಲ್ಲ ಕಣ್ ಬಾಬಾ, ಮನೇಲೆ ಹೂವು ಎಲ್ಲ ಇರ್ತದಲ್ಲ.
ಅಲ್ಲ, ನಿಮ್ಮ ಅವ್ವ ನೋಡಿದ್ರೆ ಈಗ ತಾನೇ ಅಲ್ಲಿಗೆ ಹೊಂಟೋಯ್ತು. ನಿನ್ನ ಮಗಿನ ಒಬ್ಳನ್ನೇ ಸಂಭಾಳ್ಸಕ್ಕಾಗದ? ಊರಲ್ಲೇ ಮಾಲ, ಆಮೇಲೆ ಅವ್ವ, ಅಮ್ಮ ಎಲ್ಲ ಇದ್ರು. ಒಂದೊಂದು ದಿವಸ ಏನಾದ್ರು ಕೆಲಸ ಕೆಲಸ ಇದ್ರೆ ಅತ್ತೆನೂ ಬಂದು ಮಗಿ ನೋಡ್ಕೊಳ್ಳೋದು. ಈಗ ಪಾರ್ತಿ ಒಬ್ಳೆಯ ಎಲ್ಲ ಕೆಲಸ ಮಾಡ್ಕೊಂಡು ಮಗಿ ನೋಡ್ಕೊಳಕ್ಕಾಗದ?
ಏ, ಮನೆ ಕೆಲಸದ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡಿರಿ? ಹೂವು ಇಲ್ವಾ, ಹೂವು ಮಾಡ್ಕೊಯ್ತದೆ. ಏ ಪಾರತಿನ ಮಗಿ ನೋಡ್ಕೊಂಡ್ರೆ ಸಾಕೋಕತೆ. ಸರಿ, ಬಂದು ಮಾತಾಡಕೈತದೆ, ಕೂತಿರಿ. ಪಾರತಿ, ಬತ್ತೀನಿ ತಾಳು, ಹಾಲು ತಕೊಂಡು.
ಹ್ಞೂ ಸರಿ, ಹಂಗೆ ಬಿಸ್ಕೆಟು ಬಾಳೆಹಣ್ಣು ಎಲ್ಲ ತಕೊಬನ್ನಿ. ಬೇಕಿಕ್ರಿಗೆ ಹೋದ್ರೆ ಅದಕ್ಕೆ ಏನು ಕೇಕಿಗೆಲ್ಲ ತಕೊಬನ್ನಿ. ಏ ಏನು ಸಣ್ಣ ಮಗು ಪಾರತಿ, ಏನು ಬೇಡ ಕತೆ, ನಾವೇನು ಬೇಕು ಅಂತಿದ್ವಾ? ಏನು ಬೇಡ ಬಿಡಿ. ಏ ಸುಮ್ಮನಿರಣ ನೀನು. ನವೀನ, ಹೋಗಿ ತಗೋಬೋಗು. ಮಲ ಬಾ ಕುತ್ಕೋದು, ಯಾಕಂಗ್ ಬ್ಯಾಗ್ ಹಿಡ್ಕೊಂಡಿದ್ದೀನಿ ನೀನು? ಗಂಡ ನೀ ತಾನೇ ಹೇಳಿದ್ದು ಬ್ಯಾಗ ತಿಕ್ಕುತ್ತ ಮದ್ಬೇಡ, ನನ್ನ ಮದ್ಗು ಅನ್ನಗಂತೂ ಮದ್ಬೇಡ ಹಂಗೆ ಇಟ್ಕೊಂತ. ಏ ಮುರ್ಗುಪಾಯಿಲಿ. ಪಾರತಿ, ಮಗಿನ ಹೆಂಗ್ ನೋಡ್ಕೊಂಡು ಒಬ್ಳೆಯ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಕಷ್ಟ ಆಯ್ತಿಲ್ವಾ? ಸರಿ, ಮಗಿನ ಎತ್ಕೋಬೋಗು, ತೊಡೆ ಮೇಲೆ ಹಾಕತ್ತೀನಿ ಅಣ್ಣ, ತಾಳಿ ಎತ್ಕೊಬತ್ತೀನಿ. ಅದೇ ಇನ್ನೇನು ಮಾಡೋಣ ಬಿಡೋಣ, ಹಿಂಗೆ ಉಳ್ಳಾಕ್ಬಿಟ್ರೆ ಏನಾರು ಆಟ ಆಡ್ಕತಾನೆ, ಸಣ್ಣ ಪುಟ್ಟ ಕೆಲಸ ತಾನೆ ಬಿಡು. ಆಮೇಲೆ ಜಯ, ಆಮೇಲೆ ಚಿಕ್ಕತೆ ಎಲ್ಲ ಬರ್ತಾರೆ, ಮಾವ ಎಲ್ಲ ಬರ್ತಾರಲ್ಲ, ಮಗಿನ ಕೊಟ್ಟರೆ ನೋಡ್ಕೊತಾ ಇರ್ತಾರೆ, ನಾ ಕೆಲಸ ಮಾಡ್ಕೊತೀನಿ. ಏ 9 ತಿಂಗಳಾಯ್ತು ಮಗಿಗುವೆ, ಕವಿತಾನೆ ಎಲ್ಲ ಮಾಡ್ತಾನಲ್ಲ ಬಿಡು. ಮನಗಿರೋವತ್ತಲ್ಲಿ ನಿನ್ನ ಕೆಲಸ ಕೆಲಸ ಮಾಡ್ಕೊತೀನಿ, ಇನ್ನೇನು ಮಾಡೋಣ ನವೀನನುವೆ. ಬಾ ಬಾ, ಅಲ್ಲಿ ಒಟ್ಟಿಗೆ ಹೋಯ್ಕಿಲ್ಲ ಏನೂ ಇಲ್ಲ, ಇಲ್ಲಾಂದ್ರೆ ಮಗಿನಾರು ನೋಡೋಕಾರು ಒಟ್ಟಿಗೆ ಬರ್ತಾನೆ. ಆಗ ಕೆಲಸ ಕೆಲಸ ಅಂತ ಅಲ್ಲೇ ಹುಡ್ಕತ್ತಿದ್ದೆ, ಬಾರಿಯ ಸಣ್ಣ ಆಗ್ಬಿಟ್ಟವನೆ. ಅದಕ್ಕೆ ಮಗಿನ ನೋಡ್ರೆ ಅವನಿಗೋಸಿ ಸಮಾಧಾನ ಆಯ್ತದೆ, ಕೆಲಸ ಮಾಡ್ಕೊ ಬರ್ತಾನಲ್ಲ ಅಂದ್ಬಿಟ್ಟು ಹಂಗೆ ಬಂದಿತ್ತು. ಇಲ್ಲಾಂದ್ರೆ ಬೇಕಾದ್ರೆ ಒಂದು ವರ್ಷ ಗಂಟು ಅಲ್ಲೇ ಉಳ್ಕೊಳ್ಳಿನಿ, ಅದಕ್ಕೆ ಅವ್ನು ಬೇಜಾರು ಮಾಡ್ಕೊತಾನಲ್ಲ ಅಂದ್ಬಿಟ್ಟು ಹಂಗೆ ಬಂದೆ ಬಿಡೋಣ. ನೀನು ತಲೆಗೆಲ್ಲ ಕೆಡ್ಸ್ಕೊಬೇಡ, ನೀನೀಗ ಉಳ್ಕೊ ಇವತ್ತು, ಇನ್ನೊಂದು 2 ದಿವಸ 3 ದಿವಸ ಉಳ್ಕೊ. ಅವ್ರಿಗೆ ಬೇಕಾದ್ರೆ ನಾನು ಹೇಳ್ತೀನಿ, ಫೋನ್ ಮಾಡ್ಬಿಟ್ಟು ಅವ್ವನಿಗೂ ಅಪ್ಪನಿಗೂ ಹೇಳ್ತೀನಿ, ಬೇಕಾದ್ರೆ ಅಮ್ಮಂಗೂ ಹೇಳ್ತೀನಿ, ನೀನು ಉಳ್ಕೊ ಮೊದಲು ನೀನೀಗ. ಏ ಸುಮ್ಮನಿರು ಪಾರತಿ, ಹಂಗೇನಾರು ಮಾಡೋಕ್ಕಾಗದ? ಅಲ್ಲಿ ನೋಡಿದ್ರೆ ಎಲ್ಲ ಕೆಲಸ ಹಂಗಂಗೆ ಬಿಟ್ಬಿಟ್ಟು ಬಂದಿವಿ. ಅಮ್ಮ ಅಂದಲ್ಲ ಸೋದ್ರ ಮಾವನೇ ತಕೊ ಕೊಡ್ಬೇಕು ಅಂತ, ನಾನು ಅನ್ಕಡೆ ಇದ್ದಿದ್ದಿಲ್ಲ ನೀನು ಒಟ್ಟಿಗೆ ಬರಬೇಕು ಈಗ ಅಂತ. ಹೇಳು ಅಮ್ಮ, ಏನು ದಿಢೀರ್ನೆ ಹೇಳ್ಬಿಟ್ಟಲ್ಲ, ಇನ್ನೇನು ಮಾಡೋಕ್ಕಾಗದು? ಸೋದ್ರ ಮಾವನೇ ಕೊಟ್ಬಿಟ್ಟು ಬರ್ಬೇಕಲ್ಲ ಅಂದಿದ್ದಕ್ಕೆ ಏನೋ ರಮೇಶಣ್ಣ ಮಹೇಶಣ್ಣ ಅವರಂತೂ ಪತ್ತೆನೇ ಇಲ್ಲ ಆಸಾಮಿಗಳು. ಏನೋ ಅವ್ರನ್ನ ಹಚ್ಕೊ ಕೂತ್ಕೊಂಡ್ರೆ ಆದದ ಕೆಲಸ ಎಲ್ಲ ಹಂಗೆ ಕೆಟ್ಟು ಹೋಯ್ತದೆ ಅಂದ್ಬಿಟ್ಟು ನಾನೇ ಆತಾಗ ಬಂದ್ಬಿಟ್ಟೆ. ಸರಿ ಬಿಡು. ಅಲ್ಲ, ನವೀನ ಬೇರೆ ಏನು ಮಾಡಕ್ಕೆ ಕಳ್ಸಿದಿ ಹಾಲು ಪಲ್ಗೆಲ್ಲವ? ಏ ಕೂತ್ಕಣ, ಹತ್ರದಲ್ಲೇ ಅದೇ ಕತೆ ತಕೊಬರ್ತಾನೆ. ಅದೇ ಅತ್ತೆ ಅವ್ರಿಗೆ ಹಾಲು ಗಿಲು ಮಡಗಿತಿಲ್ಲ ಅಟ್ಟಿಲಿ. ಏ ಅತ್ತೆ ಚಿಕ್ಕತ್ತೆಯವರು ಇಲ್ವಲ್ಲ, ಅವ್ರ ನೆನ್ನೆನೆ ಉಂಟೋಗವ್ರೆ. ಮಾವನು ಬರದ ಅನ್ಕಡೆ ಹೋಗದೆ, ಅರೆ ಅವ್ರು ಕಳಿಸಿಲ್ಲ, ಅಲ್ಲೇ ಉಳಿಸ್ಕೊಬಿಟ್ಟವ್ರೆ.
ಅಯ್ಯೋ ಬಿಡು, ಇನ್ನೇನು ಮಾಡೋಕ್ಕಾಗದು, ಎಲ್ಲ ಮುಗೀತಲ್ಲ. ಇನ್ನೇನು ಎಲ್ಲ ಅಂತ ಹಾಕ ಬಂದಿತ್ತಾನೆ. ಮಗಿನವು ಹುಷಾರಾಗಿರ, ಎಲ್ಲ ತಂದು ಇಲ್ಲ ಅಲ್ಲೇ ಬಿಟ್ಬಿಟ್ಟು ಬಂದು? ಏ ಇಲ್ಲ ಅಣ್ಣ, ಎಲ್ಲನೂ ಹಾಕ ಬಂದಿವಲ್ಲ. ಹಾಂ ಸರಿ, ಹುಷಾರಾಗಿ ಮಡಿಕೋ. ಆಮೇಲೆ ಏನಾದ್ರು ಇದ್ರೆ ಫೋನ್ ಮಾಡಿ ಹೇಳು. ಯಾರು ಒಟ್ಟಿಗೆ ಬರಬೇಕು ಅಂದರೆ, ಮಾಡಬೇಕು ಅಂದರೆ ನವೀನ ಹಚ್ಕೋಬೇಡ, ಫೋನ್ ಮಾಡಿ ಹೇಳು, ಬಂದು ಕರ್ಕೊ ಹೋಯ್ತೀವಿ. ಅವನುವೇ ಕೆಲಸ ಗಿಲ್ಸಕ್ಕೆಲ್ಲ ಹೋಗ್ಬೇಕು. ಏನು ಸಾಲ ಗಿಲ ಎಲ್ಲ ಮುಗೀತಂತ ಇಲ್ಲ ಇನ್ನೂ ಇದ್ದದ? ಇಲ್ಲ ಅಣ್ಣ, ಎಲ್ಲ ಮುಗಿಯಕ್ಕೆ ಬತ್ತಂತೆ. ಏನೋ 30,000 ಇದ್ದದಂತೆ, ಅದು ಸೇರಿ ಮುಗಿಸ್ಬಿಟ್ರೆ ಏನು ಸಾಲ ಇಲ್ವಂತೆ. ಏನೋ ಈಗ್ಲಾರು ಒಳ್ಳೆ ಬುದ್ಧಿ ಕಲ್ತ್ಕೊಂಡಲ್ಲ. ಹ್ಞೂ ಸರಿ ಕತ್ಬಿಡು. ಏನೋ ಜಾಸ್ತಿ ಜಾಸ್ತಿ ಯಾವ ಎಷ್ಟು ಖರ್ಚನ್ನೆಲ್ಲ ಮಾಡ್ಸಕ್ಕೆ ಹೋಗ್ಬೇಡ, ಎಷ್ಟಿದ್ದದ ಅಷ್ಟು ನೋಡ್ಕೊಂಡು ಸಾಲಗಳೆಲ್ಲ ಜಾಸ್ತಿ ಮಾಡ್ಸಕ್ಕೆ ಹೋಗ್ಬೇಡ. ಇರೋದ ಮೊದಲು ತೀರ್ಸಕ್ ಬಿಡಿ, ಸಾಲ ಜಲ್ದಿ ಹರಿಯಕ್ಕಿಲ್ಲ. ಅದಕ್ಕೆ ಕಣಣ್ಣ ನಾನುವೇ ಹಾಗೆ ಇದ್ದಿದ್ದು. ಆಗಲೇ ಕರೆದ ನವೀನ, ಅದೇ ಮಗಿಗೆ ಒಂದು 3-4 ತಿಂಗಳಾಗಿತ್ತಲ್ಲ, ಆಗಲೇ ಹೋಗದ ಅಂತ. ನಾನು ಸಾಲ ತೀರಿಸ್ಬಿಡಿ ಮೊದಲು, ಮಗ ಬಂದರೆ ಮಗಿಗೂ ಖರ್ಚು, ನನಗೂ ಖರ್ಚು, ಎಲ್ಲರಿಗೂ ಖರ್ಚು. ಹಾಗಾದರೆ ಮಾವ ಸಾಮಾನು ತಗೊಳ್ಳೋರು, ಆಮೇಲೆ ಇನ್ನು ಅವರು ಸಾಲಗೆಲ್ಲ ತೀರಿಸ್ಕೊಳ್ಳೋರು ನವೀನ. ಈಗ ನಾನು ಬಂದರೆ ಏನೋ ಆ ಮಾವನಿಗೆ ನನಗೂ ಮಗಿಗೂ ತಂದು ಹಾಕೊಂಡು, ಚಿಕ್ಕ ತಂದು ದೊಡ್ಡ ತಂದು ನವೀನನ್ಗೆಲ್ಲ ತರಕ್ಕೆ ಮಾವನಿಗೂ ಕಷ್ಟ ಅಲ್ವಾ? ಮಾವ ನೋಡಿದ್ರೆ ಕಾರ್ಯ ಕೆಲ್ಸಕ್ಕೆ ಹೋಯ್ತದೆ. ಅದಕ್ಕೆ ಬೇಡ, ಇನ್ನೊಂದು ದಿವಸ ಯಾವತ್ತರುವೆ, ಇನ್ನೊಂದು 9 ತಿಂಗಳಾದ್ಮೇಲೆ ಹೋಯ್ತೀವಲ್ಲ, ಹಾಕ್ಬೇಕು, ಸಾಲನೂ ತೀರೋಗಿರ್ತದೆ, ನವೀನೇ ತಂದಾಕ್ಬೋದು ಅಂದ್ಬಿಟ್ಟು ಸುಮ್ಮನೆ ಅದೇ. ಆಮೇಲೆ ಪ್ರತಿಯೊಂದಕ್ಕೂ ಅವನ್ನೇ ಕೈ ಕಾಯ್ಕ ಕೂತ್ಕೋಬೇಕು. ಇರೋದ್ನೆಲ್ಲನೂ ಅತ್ತಾಗಿತ್ತಾಗೆ ಖರ್ಚು ಮಾಡ್ಕೊಬಿಟ್ರೆ ಸಾಲ ತೀರ್ಸಕ್ಕೆ ಏನು ಮಾಡೋದು? ಬಡ್ಡಿ ಬೆಳಕ ಕೂತ್ಕೋತದೆ, ಅವ್ರು ಬೇರೆ ಮನೆ ಮುಂದಕ್ಕೆ ಬಂದು ನಿಂತ್ಕೋತಾರೆ ಅಂತ ಅಂದ್ಬಿಟ್ಟು ಹಂಗೆ ಮಾತಾಡ್ಕೊಂಡು ಇಬ್ಬರೂ ಹಂಗೆ ಉಳ್ಕೊಂಡಿದ್ದೆ. ಈಗಲೂ ಉಳ್ಕೊಳ್ಳೋದಲ್ಲಯ್ಯ, ಏನು ಮಗ ಹೆಂಗಿದ್ರು ಸಣ್ಣವನು ಅಲ್ವಾ, ನನಗೂ ಅವನ್ನ ಸಂಭಾಳ್ಸೋಕ್ಕಾಯ್ತಿಲ್ಲ ಅನ್ಕೊಂಡಿದ್ದೆ. ಅಲ್ಲಿ ಇರೋಕೆ ಇಷ್ಟ ಆಗಿದ್ದೆ. ಇನ್ನೊಂದು ವರ್ಷಕ್ಕಂಟ, ಇನ್ನೊಂದು 3 ತಿಂಗಳಾಗಿರೋ ಒಂದು ವರ್ಷನೇ ಆಗೋದು. ಅದೇ ನವೀನ ಬಾಬಾ ಅಂತ ಹಿಂಸೆ ಮಾಡಿದ್ನಲ್ಲ, ಅದಕ್ಕೆ ಹಂಗೆ ಬಂದೆ ಬಿಡು, ಸಿಕ್ಕಿಲ್ಲ, ಇನ್ನೇನು ಮಾಡೋಕ್ಕಾಗೋದು. ಸಾಲಗಿಲೆಲ್ಲ ತೀರ್ತು ಬಿಡು, ತಲೆ ಕೆಡ್ಸ್ಕೊಬೇಡ. ಈಗ ನವೀನೇನು ಮೊದ್ಲಂಗಿಲ್ಲ ಅಣ್ಣ. ಸರಿ, ಒಳ್ಳೆ ಬುದ್ಧಿ ಕಲ್ತಾನಲ್ಲ, ಅಷ್ಟೇ ಸಾಕು. ಹೇಳ್ಬಿಟ್ಟು ಹೋಯ್ತೀನಿ, ಬುದ್ಧಿವಾದ ಹೇಳ್ಬಿಟ್ಟು ಹೋಯ್ತೀನಿ, ಹಂಗೆ ಹಿಂಗೆ ಇರ್ಸ್ಕೊ, ಹಂಗೆ ಹಿಂಗೆ ಅಂತ. ತಲೆ ಕೆಡ್ಸ್ಕೊಬೇಡ, ಏನಾರು ಆದರೆ ಫೋನ್ ಮಾಡಿ ಹೇಳು. ಆಮೇಲೆ ನಮ್ಮ ಅಣ್ಣವರು ಹಂಗವ್ರೆ ಹಿಂಗವ್ರೆ ಬೇಜಾರು ಮಾಡ್ಕೊತಾರೆ, ಅದು ಇದು ಅನ್ಕೋಬೇಡ. ಇರೋದ ಇದ್ದಂಗೆ ಹೇಳು ಅಷ್ಟೇ. ಸರಿ ಬಿಡೋಣ, ತಲೆಗೆಲ್ಲ ಕೆಡ್ಸ್ಕೊಬೇಡ, ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ಸರಿ ಕಣ್ ಪಾರತಿ, ಏನದಕ್ಕೆ ಹಂಗೆ ಕೂತ್ಕೊಬಿಟ್ಟಿದ್ದೀರಿ? ಪಾದತಿ, ನೀನುವೇ ನಿಮ್ಮ ಅಣ್ಣನು ಮಾತಾಡ್ತಾ ಕೂತಿದ್ದಲ್ಲ, ಅದಕ್ಕೆ ಕೇಳ್ಕೊಂಡು ತುಂಬ ಕೂತಿದ್ದೆ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರುತ್ತೆ ಮತ್ತೆ.